ವಿದ್ಯಾರ್ಥಿಗಳೇ ಇವತ್ತೇನು ಎಸ್ ಐ ಸಂಘಟನೆ ವತಿಯಿಂದ ಕೋಲಾರ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮುಳುಬಾಗ ಕೆ ಎಸ್ಆರ್ ಬಸ್ ಸ್ಟಾಂಡ್ ನಲ್ಲಿ ಎಸ್ ಎಫ್ ಐ ಕಚೇರಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ನಂಬಿಕೊಂಡಿದೀವಿ ಅಂದ್ರೆ ಇವತ್ತು ಎರಡು ಮೂರು ದಿನಗಳಿಂದ ಇಡೀ ರಾಜ್ಯಾದ್ಯಂತ ನೀವು ನೋಡ್ತಾ ಇದ್ದೀರಿ ಮುಳುಬಾಗಲ ತಾಲೂಕಿನ ಮುರಾರ್ಜಿ ದೇಶ ವಸತಿ ಶಾಲೆಯಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು ಮುರುಡೇಶ್ವರ ಬೀಚ್ ಅಲ್ಲಿ ದೇಶ ರಾಜ್ಯ ನೋಡುವ ಇವತ್ತಿನ ಪ್ರಾಂಶುಪಾಲರ ಮುರಾರ್ಜಿ ನಿರ್ಲಕ್ಷ್ಯ ಇವತ್ತು ಆ ಹೆಣ್ಣು ಮಕ್ಕಳಿಗೆ ಸಾವುಗೆ ನೇರ ಕಾರಣ ಅದನ್ನು ಖಂಡಿಸಿ ಎಸ್ ಐ ಸಂಘಟನೆ ನಿನ್ನೆ ಮನೆಯಲ್ಲಿ ಕೂಡ ಪ್ರತಿಕ್ರಿಯೆ ನೀಡಿ ಇವತ್ತು ಕೂಡ ಅಂತ ಸಂಸ್ಕಾರಕ್ಕೆ ಎಸ್ ಎಫ್ ಐ ನ ಜಿಲ್ಲಾ ಸಮಿತಿ ವಿಸಿಟ್ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳ ಜೊತೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದೀವಿ ಈ ರೀತಿ ನಿರ್ಲಕ್ಷ್ಯ ವಹಿಸಿರುವ ಶಾಲೆಯ ವಿರುದ್ಧ ನೀವು ತನಿಖೆ ನಡೆಸಬೇಕು ಯಾರು ಮೂಲ ಕಾರಣ ಅದಕ್ಕೆ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಜಿಲ್ಲಾಡಳಿತ ಅದನ್ನ ಜವಾಬ್ದಾರಿ ವಹಿಸಬೇಕು ಅಂತ ಎಸ್ ಎಫ್ ಐ ಸಂಘಟನೆ ಹೇಳಿದಿವಿ ಜೊತೆಗೆ ಇವತ್ತು ಎಸ್ ಎಫ್ ಐ ಸಂಘಟನೆ ಕೋಲಾರ ಜಿಲ್ಲಾ ಸಮಿತಿ ವತಿಯಿಂದ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಳುಬಾಗಲು ತಾಲೂಕು ಕಚೇರಿ ಮುಂದೆ ಎಸ್ಎಫ್ಐ ಐ ಸಂಘಟನೆ ವತಿಯಿಂದ ಬೃಹತ್ ಹೋರಾಟ ನಂಬಿಕೊಂಡಿದ್ದೀವಿ ನಮಗೂ ಕೇವಲ ಐದು ಬೇಡಿಕೆಗಳಿದ್ದಾವೆ ಒಂದು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಯಾವತ್ತು ನಾಲ್ಕು ಜನ ವಿದ್ಯಾರ್ಥಿನಿರೋ ಮೃತಪಟ್ಟಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಐವತ್ತು ಲಕ್ಷ ನಷ್ಟ ಪರಿಹಾರ ಘೋಷಣೆ ಮಾಡಬೇಕು ಸರ್ಕಾರ ಅದ್ರ ಜೊತೆಗೆ ಅವರ ಕುಟುಂಬಕ್ಕೆ ಎರಡು ಎಕರೆ ಸರ್ಕಾರಿ ಜಾಗವನ್ನು ಮಂಜೂರು ಮಾಡಬೇಕು ಅದ್ರ ಜೊತೆಗೆ ಆ ಕುಟುಂಬಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಆ ಕುಟುಂಬದ ಯಾರಾದರೂ ಒಬ್ಬ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕು ಜೊತೆಗೆ ವಿಶೇಷವಾಗಿ ನಾಲ್ಕನೇ ಬೇಡಿಕೆ ಏನು ಇದಾದ್ರೆ ಮುರುಡೇಶ್ವರದಲ್ಲಿ ಇನ್ನು ಮೂರು ಜನ ವಿದ್ಯಾರ್ಥಿಗಳು ತಾದಿಗಟ್ಟ ಬಾಲಸಂದ್ರ ಕಲುಗುರಿ ಈ ಮೂರು ಗ್ರಾಮದ ವಿದ್ಯಾರ್ಥಿನಿಯರು ಮುರುಡೇಶ್ವರದಲ್ಲಿ ಬಟ್ವಾರಲ್ಲಿ ಆಸ್ಪತ್ರೆ ಅಡ್ಮಿಟ್ ಆಗಿದೆ ಅವರಿಗೆ ಎಲ್ಲ ಚಿಕಿತ್ಸೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ವಹಿಸಬೇಕು ಮತ್ತೆ ಆ ಕುಟುಂಬಕ್ಕೆ ಕೂಡ ಒಬ್ಬ ವಿದ್ಯಾರ್ಥಿಗಳಿಗೆ ಹತ್ತು ಲಕ್ಷ ನಷ್ಟ ಸರ್ಕಾರ ಘೋಷಣೆ ಮಾಡಬೇಕು ಅದರ ಜೊತೆಗೆ ಅಲ್ಲಿನ ಮುರುಡೇಶ್ವರ ಲೈಫ್ ಗಾರ್ಡ್ಗಳು ಏನು ಪ್ರವಾಸ ವೈಫ್ ಗಾರ್ಡ್ಗಳು ಅವರ ನಿರ್ಲಕ್ಷ್ಯತೆಯನ್ನ ಸೂಕ್ತ ತನಿಖೆ ಮಾಡಿ ಯಾರು ಅದಕ್ಕೆ ಸಂಬಂಧಪಟ್ಟವರು ನಿರ್ಲಕ್ಷ್ಯ ವಹಿಸಿದ್ರೆ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಎಸ್ ಎಫ್ ಐ ಡಿಮ್ಯಾಂಡ್ ಇಟ್ಕೊಂಡು ನಾಳೆ ಹೋರಾಟ ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ಮುಳುಬಾಗಲ್ ತಾಲೂಕಿನ ಪೋಷಕರು ವಿದ್ಯಾರ್ಥಿಗಳು ಸಂಘ ಸಮಸ್ಯೆಗಳು ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಏನಿವತ್ತು ಘಟನೆ ಆಗಿರುವ ದೊಡ್ಡಗುಡ್ಡಲ್ಲಿ ಗ್ರಾಮ ಆಗಿರಬಹುದು ಪೂಜಾರಳ್ಳಿ ಗ್ರಾಮ ಆಗಿರ್ಬೋದು ಗಡ್ಡೂರು ಗ್ರಾಮ ಆಗಿರ್ಬೋದು ಯಬ್ನಿ ಗ್ರಾಮ ಆಗಿರ್ಬೋದು ಈ ನಾಲ್ಕು ಗ್ರಾಮಗಳು ಮತ್ತೆ ನಮ್ಮ ಎಸ್ ಎಫ್ ಐ ಎಸ್ ಎಫ್ ಐ ಸಂಘಟನೆಯಿಂದ ಮಾಡ್ತಾ ಇದನ್ನ ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತಾ ಇದ್ದೀವಿ ನಾಳೆ ಹೋರಾಟ ಮಾಡೋಣ ನಮ್ಮ ಸಮಸ್ಯೆ ಇವತ್ತೇನೋ ನಮ್ಮ ಕೋಲಾರ ಜಿಲ್ಲಾಧಿಕಾರಿಗಳು ಅಥವಾ ಸಿ ಎಂ ಪಂಡು ಪಿ ಎಂ ಕೊಂಡು ಅಂತ ಐದು ಐದು ಲಕ್ಷ ಹತ್ತು ಲಕ್ಷ ಕೊಡೋದ್ ನಮ್ ಮುಖ್ಯ ಅಲ್ಲ ಇವತ್ತು ಒಬ್ಬ ಮಗು ಇವತ್ತು ವಾಪಸ್ ಬರಕ್ ಆಗಲ್ಲ ಆ ಮಗು ಕಲ್ಕೊಂಡಿದ್ದಾರೆ ಇವತ್ತು ನೀವು ನೋಡ್ತಾ ಇದ್ರಿ ಇವತ್ತು ದಿನ ಎಲ್ಲೇ ಒಂದು ಜಿಲ್ಲಾಧಿಕಾರಿಗಳಾಗಿರೋ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಕುಟುಂಬ ಕಣ್ಣೀರ್ ಆಗ್ತಾ ಇದಾರೆ ಬೀದಿ ಪಾಲಾಗಿದ್ದಾರೆ ಉತ್ತರ ಕೊಡೋದು ಹದಿನಾರು ಹದಿನಾರು ವರ್ಷ ಮಗು ಪಾಪ ಆ ಮಗು ಇಲ್ಲ ತುಂಬಾ ಎತ್ತಿ ಒಬ್ಬ ಒಂಬತ್ತು ತಿಂಗಳ ಹೆತ್ತ ತಾಯಿಯ ಅವರ ತಾಯಿ ಹೆಂಗ್ ನೋಡ್ಕೋಬೇಕು ಆ ತಾಯಿಯ ಪರಿಸ್ಥಿತಿ ಏನು ತಂದೆಯ ಪರಿಸ್ಥಿತಿ ಏನು ತುಂಬಾ ದುಃಖ ಆಗ್ತದೆ ಎಸ್ ಎಫ್ಐ ಎಸ್ ಸಂಘಟನೆ ತುಂಬಾ ದುಃಖ ಆಗ್ತದೆ ಈ ವಿಷಯ ನೋಡಿ ಆ ಕಾರಣಕ್ಕಾಗಿ ಎಸ್ ಎಫ್ ಐ ಒತ್ತಾಯ ಮಾಡ್ತಾ ಇದ್ದೀವಿ ನೀವು ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅದ್ರ ಜೊತೆಗೆ ಕೋಲಾರ ಜಿಲ್ಲಾಡಳಿತ ನೀವು ಹೇಳಿದೀರಿ ಇನ್ನು ಮುಂದೆ ಆದ್ರೂ ಕೂಡ ಈ ರೀತಿ ಘಟನೆಗಳಿಗೆ ಆಗ್ದಂಗೆ ಪ್ರವಾಸ ಹೋಗುವ ಏನು ಹೋಗುವ ಶಾಲಾ ಕಾಲೇಜುಗಳಿಗೆ ಪ್ರವಾಸೋದ್ಯಮ ಇಲಾಖೆ ಒಂದು ನಿಯಮಾನುಸಾರವಾಗಿ ಕಾನೂನು ಜಾರಿ ಮಾಡಿ ಮುನ್ನೆಚ್ಚರಿಕೆಯಿಂದ ಪ್ರವಾಸ ಹೋಗೋದಕ್ಕೆ ಮುಂದಾಗಬೇಕು ಈ ಎಸ್ ಎಫ್ಐ ಸಂಘಟನೆ ಕೋಲಾರ ಜಿಲ್ಲಾ ಸಂತ ಹೋರಾಟಕ್ಕೆ ಎಲ್ಲಾ ಮುಳಭಾಗ ತಾಲೂಕಿನ ಜನಪ್ರತಿನಿಧಿಗಳು ಸಂಘ ಸಮಸ್ಯೆಗಳು ಎಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು ಈ ಹೋರಾಟ ಯಶಸ್ವಿ ಮಾಡಬೇಕು ಮತ್ತೆ ನಾಳೆ ನಾವು ಮಾಡುವಂತ ಹೋರಾಟಕ್ಕೆ ಕೋಲಾರದ ಜಿಲ್ಲಾಧಿಕಾರಿಗಳು ಕೋಲಾರನ ಜೆ ಡಿ ಸಾಹೇಬರು ನಮ್ಮ ಕೋಲಾರ ಎಸ್ ವಿ ಸಾಹೇಬರು ಅದರ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ವಸತಿ ನಿಲಯ ಡೈರೆಕ್ಟರ್ಸು ಮತ್ತೆ ಪ್ರಿನ್ಸಿಪಾಲ್ ಸೆಕ್ರೆಟರಿ ನಮ್ಮ ಹೋರಾಟಕ್ಕೆ ಬರಬೇಕು ನಮ್ಮ ಮನವಿಯನ್ನು ಸ್ವೀಕರಿಸಿ ಇವತ್ತೇನು ಅಧಿವೇಶನ ನಡೀತಾ ಇದೆ ಆ ಅಧಿವೇಶನದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಮಾಡಿ ಮತ್ತೆ ವಿಶೇಷವಾಗಿ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ ನಮ್ಮ ಮುಳಬಾಗಲ ತಾಲೂಕಿನ ಸಮೃದ್ಧಿ ಮಂಜನ್ನ ಮುರುಡೇಶ್ವರಕ್ಕೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳ ಕಷ್ಟ ಸುಖಗಳನ್ನ ಸ್ಪಂದಿಸಿ ಅಲ್ಲಿಂದ ಕಳಿಸ್ಕೊಟ್ಟಿದರೆ ದಯವಿಟ್ಟು ಸಮೃದ್ಧಿ ಅವರು ಅಧಿವೇಶನದಲ್ಲಿ ಮಾತಾಡಬೇಕು ಮತ್ತೆ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಮಾಜಿ ಎಂ ಎಲ್ ಎ ಹಾಳಿ ಎಂ ಎಲ್ ಎ ಕೋಳಾರ ಇರುವ ನಮ್ಮ ಕತ್ತೂರು ಅವರು ಕೂಡ ಅಧಿವೇಶನದಲ್ಲಿ ಮಾತಾಡಿ ಈ ರೀತಿ ಹಾಕ್ದಂಗೆ ಇಡೀ ಕರ್ನಾಟಕದಲ್ಲಿ ನಿಮ್ಗೆ ಇನ್ನೊಂದು ಗೊತ್ತಿರಲಿ ಮುರುಡೇಶ್ವರದಲ್ಲಿ ಇಂತ ಬಹು ಬಹುತೇಕ ರಾಜ್ಯದಲ್ಲಿ ಬೀಚ್ಗಳಲ್ಲಿ ಎಷ್ಟೋ ಜನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಸಮುದ್ರದಲ್ಲಿ ಕೊಚ್ಚೋದ್ರೂ ಕೂಡ ಕೆಲವು ಬಾಡಿಗಳು ಸಿಕ್ಕಿಲ್ಲ ಆದ್ರೆ ಮುಳಬಾಗಲ್ ತಾಲೂಕಿನ ಎಲ್ಲ ಹೆಣ್ಣು ಬಾಡಿ ಬಾಳಿ ಸಿಕ್ಕಿದೆ ಅದು ಸಂತೋಷ ಆ ಕಾರಣಕ್ಕಾಗಿ ನೀವು ಅಧಿವೇಶನದಲ್ಲಿ ಇದನ್ನ ಚರ್ಚೆ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ ಈ ನಲಕ್ಕು ನಾಲ್ಕು ಜನ ವಿದ್ಯಾರ್ಥಿಗಳಿಗೆ ಮತ್ತೆ ಆಸ್ಪತ್ರೆ ಮೂರು ಜನ ವಿದ್ಯಾರ್ಥಿಗಳಿಗೆ ನೀವು ನಷ್ಟ ಬರೆಯನ್ನು ಕೊಡಬೇಕು ಮತ್ತೆ ನಮ್ಮ ಏನ್ ಡಿಮ್ಯಾಂಡ್ಸ್ ಇದೆಯೋ ಆ ಎಲ್ಲ ಡಿಮ್ಯಾಂಡ್ಸ್ ಅನ್ನ ಜಾರಿ ಮಾಡೋದಕ್ಕೆ ಎಲ್ಲ ಎಂಎಲ್ ಅಧಿವೇಶನ ಮಾತಾಡಬೇಕು ಅಂತ ಇವತ್ತು ಎಸ್ ಐ ಸಂಘಟನೆ ಒತ್ತಾಯ ಮಾಡ್ತಾ ಇದೀವಿ ಥ್ಯಾಂಕ್ ಯು ಸ್ನೇಹಿತರೆ ಜೈ ಹಿಂದ್ ಚೈನ ಇನ್ಕುಲಾಬ್ ಜಿಂದಾಬಾದ್ ಎಸ್ ಐ ಜಿಂದಾಬಾದ್ ಥ್ಯಾಂಕ್ ಯು ಬಂದು ಏನಿವತ್ತು ಫೇಸ್ಬುಕ್ ವಾಟ್ಸ್ಆಪ್ ಇನ್ಸ್ಟಾಗ್ರಾಮ್ ನಾವ್ ಯಾವುದೇ ಒಂದು ಮಾಧ್ಯಮ ನೋಡಿದ್ರು ಸಹ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸಿರೋದು ಒಂದೇ ಒಂದು ವಿಷಯ ಇವತ್ತು ಮುರುಗೇಶ್ವರ ಮುರುಡೇಶ್ವರ ಬೀಚ್ ನಲ್ಲಿ ಇವತ್ತು ನಾಲ್ಕು ಜನ ವಿದ್ಯಾರ್ಥಿನಿಯರ ಶವಪತಿ ಆಗಿರುವಂತದ್ದು ಇವತ್ತು ತುಂಬಾ ದುಃಖಕರವಂತ ಸಂಘಟನೆ ಇದೆ ಇದು ಯಾಕಂದ್ರೆ ಇದೆ ಇಡೀ ಕೋಲಾರ ಜಿಲ್ಲೆಯ ಮುಲಬಾಗಿಲು ತಾಲೂಕಿನ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಗಮನ ಸೆಳೆಯುವಂತಹ ಒಂದು ದುರ್ಘಟನೆ ಇವತ್ತು ಮುರುಡೇಶ್ವರ ಬೀಚ್ ನಲ್ಲಿ ನಡೆದಿದೆ ಈ ಒಂದು ದುರ್ಘಟನೆಯನ್ನ ಭಾರತ ವಿದ್ಯಾರ್ಥಿ ಪ್ರದೇಶ ಎಸ್ ಕೋಲಾರ ಜಿಲ್ಲಾ ಸಮಿತಿ ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ ಯಾಕೆಂದ್ರೆ ಇವತ್ತು ಪ್ರವಾಸ ವಿದ್ಯಾರ್ಥಿಗಳು ಇವತ್ತು ತಂದೆ ತಾಯಿಗಳು ಅವ್ರ ಕೆಲವೊಂದು ಆಶ್ವಾಸನೆ ಇಟ್ಟು ಅವ್ರು ಪ್ರವಾಸಕ್ಕೆ ಕಳಿಸಿರ್ತಾರೆ ಆದ್ರೆ ಅವ್ರು ಹೋಗಿರುವಂತ ಪ್ರವಾಸಕ್ಕೆ ಮರಳಿ ಬರುವಾಗ ಶವದ ರೀತಿಯಲ್ಲಿ ಮೃತ ದೇಹವನ್ನ ಅವರ ಮನೆಗೆ ಕಳಿಸುವಂತ ಸಂದರ್ಭದಲ್ಲಿ ತುಂಬಾ ನೊಂದಂತ ಒಂದು ವಿಷಯ ಇವತ್ತು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ ಇದೇ ದಿನ ಇವತ್ತು ಕೋಲಾರ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಇವತ್ತು ಎಲ್ಲಾ ಅಂತ್ಯಕ್ರಿಯೆ ಪೂಜಾರಿ ಗ್ರಾಮಕ್ಕೆ ಹೋಗಿದ್ವಿ ಅಲ್ಲಿ ಪೋಷಕರನ್ನು ನೋಡಿದಾಗ ಅವರ ಅಸಹಾಯಕತೆಯಿಂದ ಮೂರು ದಿನದಿಂದ ಊಟ ಕೂಡ ಮಾಡಿರುವಂತಹ ಒಂದು ನಿಸ್ಸಹಾಯಕ ಪರಿಸ್ಥಿತಿ ಇವತ್ತು ಪೋಷಕರನ್ನು ನಾವು ಕಾಣ್ತಾ ಇದ್ವಿ ಮೂರು ದಿವಸ ಊಟ ಮಾಡಕ್ ಆಗ್ತಾ ಇಲ್ಲ ಆದ್ರೆ ಇವತ್ತು ಈ ರಾಜ್ಯ ಸರ್ಕಾರಗಳು ಏನಿದಾವೆ ಅವರಿಗೆ ಬೇಕಾದ ಒಂದು ಸೌಲಭ್ಯಗಳನ್ನು ಕೊಡದೆ ಕೇವಲ ಒಂದು ಮಾತಿಗೋಸ್ಕರ ಐದು ಲಕ್ಷ ಪರಿಹಾರ ಧನವನ್ನು ಕೊಡ್ತಾ ಅಂತ ಹೇಳಿಬಿಟ್ಟು ಇವತ್ತು ಮಾಧ್ಯಮ ಇದು ಭಾರತ ವಿದ್ಯಾರ್ಥಿ ಪೇಟೆ ಎಸ್ ಎಫ್ ಐ ತೀವ್ರವಾಗಿ ಕಣ್ಣೆ ಮಾಡ್ತಾ ಇದ್ವಿ ಇವತ್ತು ಭಾರತ ವಿದ್ಯಾರ್ಥಿ ಪೀಠ ಎಸ್ ಎಫ್ ಐ ನಾವು ಹೇಳ್ತಾ ಇಂತದ್ದು ಕೆಲವೊಂದು ಡಿಮ್ಯಾಂಡ್ ಇಟ್ಕೊಂಡಿದ್ವಿ ಇವತ್ತು ಒಬ್ಬ ವಿದ್ಯಾರ್ಥಿಗೆ ಅಂದ್ರೆ ಮೃತಪದ ವಿದ್ಯಾರ್ಥಿಗೆ ಐವತ್ತು ಲಕ್ಷ ಪರಿಹಾರ ಧನ ಕೊಡ್ಬೇಕು ಮತ್ತೆ ಏನು ಹಾಸ್ಪಿಟಲ್ ಮೂರು ವಿದ್ಯಾರ್ಥಿಗಳು ಅಡ್ಮಿಟ್ ಆಗಿದ್ದಾರೆ ಅವರಿಗೆ ಏನು ಹತ್ತು ಲಕ್ಷ ಪರಿಹಾರ ಧನ ಕೊಡ್ಬೇಕು ಅವರ ಚಿಕಿತ್ಸೆ ವಹಿಸಬೇಕು ಅಂತ ಇತ್ಯಾದಿ ಒಂದು ಬೇಡಿಕೆ ಇಟ್ಕೊಂಡು ಇವತ್ತು ಭಾರತ ವಿದ್ಯಾರ್ಥಿ ಎಸ್ ಐ ಕೋಲಾರ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮುಳುಬಾಲು ಮುಳಬಾಗಲು ತಾಲೂಕು ಕಚೇರಿ ಮುಂದಗಡೆ ನಾಳೆ ಅಂದ್ರೆ ದಿನಾಂಕ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾವು ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆ ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ ಈ ಹೋರಾಟಕ್ಕೆ ನಮ್ಮ ಮುಲ್ಬಾಲ್ ತಾಲೂಕಿನ ಗದ್ದೂರು ಆಗಿರಬಹುದು ಪೂಜಾರಲ್ಲಿ ಆಗಿರಬಹುದು ಮತ್ತೆ ಇತರೆ ದೊಡ್ಡತ್ತಲ್ಲಿ ಆಗಿರ್ಬೋದು ಮತ್ತೆ ಎಬ್ಣಿ ಗ್ರಾಮ ಆಗಿರ್ಬೋದು ಎಲ್ಲಾ ಗ್ರಾಮನ ಗ್ರಾಮಸ್ಥರು ಮತ್ತೆ ವಿದ್ಯಾರ್ಥಿಗಳು ಮತ್ತೆ ಮಹಿಳೆಯರು ಮತ್ತೆ ಎಲ್ಲಾ ವಿದ್ಯಾರ್ಥಿನಿಯರು ಸಹ ಈ ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೀನಿ ಬಂಧುಗಳೇ ಆತ್ಮೀಯ ವಿದ್ಯಾರ್ಥಿಗಳೇ ನಾಳೆ ನಡೆಯುವಂತ ಹೋರಾಟ ನೇತಾಜಿ ಕ್ರೀಡಾಂಗಣದಿಂದ ತಾಲೂಕ್ ಕಚೇರಿ ಆಫೀಸ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಉದ್ದೇಶ ಏನಂದ್ರೆ ಒಂದು ನಾಲ್ಕು ದಿನಗಳಿಂದ ನಾವು ಸಾಮಾಜಿಕ ಜಾಲತಾಣಗಳನ್ನು ನೋಡ್ತಾ ಇದೀವಿ ಏನ್ ನಾಲ್ಕು ಜನ ಹೆಣ್ಣು ಮಕ್ಕಳ ಮುರುಡೇಶ್ವರ ಟೆಂಪಲ್ ಪ್ರವಾಸ ಹೋದ ಸಂದರ್ಭದಲ್ಲಿ ನೀರಲ್ಲಿ ಕೊಚ್ಕೋಬಿಟ್ಟು ನಾಲ್ಕು ಜನ ವಿದ್ಯಾರ್ಥಿಗಳು ಡೆತ್ ಆಗಿದ್ದಾರೆ ಅವ್ರನ್ನ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಡೀ ತಾಲೂಕಲ್ಲಿ ಎಷ್ಟು ಗ್ರಾಮಗಳಿಂದ ವಿದ್ಯಾರ್ಥಿಗಳು ಬರಬೇಕು ಅಂತ ನಾವು ಹೆಚ್ಚು ಇದ್ ಮಾಡ್ತಾ ಇದೀವಿ ಏನೋ ಅಲ್ಲಿಂದ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಹೋರಾಟಕ್ಕೆ ಹೋರಾಟವನ್ನು ಯಶಸ್ವಿ ಮಾಡಬೇಕು ಯಾಕಂದ್ರೆ ಮುಲ್ಬಾಗರ್ ತಾಲೂಕಲ್ಲಿ ಮೊನ್ನೆ ನಡೆದಂತಹ ಜೋಶ್ನ ಕೊಲೆ ಪ್ರಕರಣ ಜೋಶ್ನ ಡೆತ್ ಆಗಿ ಡೆತ್ ಕೂಡ ಮುರಾರ್ಜಿ ದೇಸಾಯಿ ಅಲ್ಲಿ ಆಗಿರೋದು ಅದೇ ರೀತಿ ಮುರಾರ್ಜಿ ದೇಸಾಯಿ ಮುಲ್ಬಾಗರ್ ತಾಲೂಕು ಕೋಲಾರ ಡಿಸ್ಟಿಕ್ ಅಲ್ಲಿ ಎಲ್ಲೆಲ್ಲಿ ಮುರಾರ್ಜಿ ದೇಸಾಯಿ ಸ್ಕೂಲ್ ಶಾಲೆಗಳಿದಾವೋ ಅಲ್ಲಲ್ಲೇ ಇಂತಹ ಘಟನೆಗಳು ನಡೀತಾ ಇರೋದು ಮಾಲೂರಲ್ಲಿ ನಡೆದ ಸಂದರ್ಭದಲ್ಲಿ ಅಲ್ಲಿ ವಿದ್ಯಾರ್ಥಿಗಳ ಕೈಯಲ್ಲಿ ಶೌಚಾಲಯ ಮಾಡೋದು ಅದು ಅಲ್ಲಿ ವಿದ್ಯಾರ್ಥಿಗಳ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೋಗ್ಬಿಟ್ಟು ಅಲ್ಲಿರೋ ಟೀಚರ್ಸ್ ಅನ್ನು ಅಮಾನತ್ ಮಾಡಬೇಕಾಗಿತ್ತು ಆದರೆ ಅವರು ಯಾವುದೇ ಕಾರಣಕ್ಕೆ ಮಾಡಿಲ್ಲ ಆ ರೀತಿ ಮಾಡದೇ ಇರೋ ಕಾರಣಕ್ಕೆ ಈ ತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇರೋದು ಅದನ್ನ ಆಗದಿರ ಮಾಡ್ಬೇಕಂದ್ರೆ ಎಸ್ ಎಫ್ ಐ ಸಂಘಟನೆಯಿಂದ ಬಲಿಷ್ಠವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರೆ ಅದನ್ನ ನಾವು ತಡೆಗಟ್ಟಬಹುದು ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಎಸ್ ಎಫ್ ಐ ಸಂಘಟನೆ ಯಾವುದೇ ಒಂದು ವಿಷಯದಲ್ಲಿ ಆಗಿರಬಹುದು ಎಸ್ ಎಫ್ ಐ ಸಂಘಟನೆಗೆ ವಿದ್ಯಾರ್ಥಿಗಳು ನಮ್ ಕಡೆ ಗಮನ ಸೆಳೆಯುತ್ತಾರೆ ಯಾಕಂದ್ರೆ ವಿದ್ಯಾರ್ಥಿ ಸಂಘಟನೆ ವಿದ್ಯಾರ್ಥಿಗಳು ಯಾವುದೇ ಒಂದು ಸಂದರ್ಭದಲ್ಲಿ ತೊಂದರೆ ಸಕ್ರಿಯವಾಗಿ ಬೇಗ ಆದಷ್ಟು ಬೇಗ ಹೋಗ್ಬಿಟ್ಟು ನಾವು ಹೋರಾಟ ಮಾಡಿ ನ್ಯಾಯ ಒದಗಿಸ್ಕೊಡೋದು ಯಾವ್ದಾದ್ರು ಸಂಘಟನೆ ಇದೆ ಅಂದ್ರೆ ಅದು ಎಸ್ ಎಫ್ ಐ ಸಂಘಟನೆ ಯಾಕೆಂತಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ನಾವು ಹೋಗಿದ್ದೀವಿ ಡಿಸಿ ಕಚೇರಿ ಮುಂದೆ ಶಿವಪ್ ಆಗಿರ್ಬೋದು ನಾನು ಆಗಿರ್ಬೋದು ಹೋಗ್ಬಿಟ್ಟು ಡಿಸಿ ಅವ್ರಿಗೆ ಮನವಿ ಮಾಡಿದೀವಿ ಆದರೆ ನಾವು ಲಕ್ಷ ಲಕ್ಷ ಪರಿಹಾರ ಅಂತ ಹೇಳಿದ್ರೆ ಪರಿಹಾರ ಬಂದ್ಬಿಟ್ಟು ಮನೆ ಹತ್ರ ಸಂತಾನ ಹೇಳ್ಬಿಟ್ಟು ಹೋಗಿದ್ದಾರೆ ಆದ್ರೆ ಎಸ್ ಎಫ್ ಐ ಸಂಘಟನೆ ಯಾವುದೇ ಕಾರಣಕ್ಕಾದ್ರೆ ಬಿಡೋದಿಲ್ಲ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅವ್ರಿಗೆ ಏನೇನು ಎಸ್ ಎಫ್ ಐ ಸಂಘಟನೆ ಬೇಡಿಕೆಗಳು ಐದು ಬೇಡಿಕೆಗಳು ಇಟ್ಟಿದ್ವೋ ಆ ಬೇಡಿಕೆಗಳನ್ನು ಜಾರಿ ಮಾಡಬೇಕು ಅದೇ ರೀತಿ ಜೋಶನ ಕೂಡ